ಇದು ಐವತ್ತೆರಡು ಐವತ್ಮೂರು ವರ್ಷ ಹೋಟ್ಲು.
ಐವತ್ಮೂರು ವರ್ಷದ ಹೋಟೆಲ್. ಓಕೆ, ಅಂದ್ರೆ ನಿಮ್ಮ ತಂದೆಯವ್ರು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಸರ್.
ಹೌದು ಸರ್.
ಓಕೆ, ಹಾ
ನಾನು ಹೋಟ್ಲಿಗೆ ಬಂದಾಗ ನನಗೆ ನೆನಪೈತೆ ಪಕ್ಕ, ಒಂಬತ್ತು ಎಂಟು ರೂಪಾಯಿ ಎಂಟೂವರೆ ಇತ್ತು ಊಟ.
ಹಾ ಎಂಟೂವರೆ ರೂಪಾಯಿ.
ಹ್ಮ್ ಎಂಬತ್ತೆಂಟರಾಗ.
ಓಕೆ, ಎಂಬತ್ತೆಂಟರಾಗೆ. ಓಕೆ,
ಈಗ.
ಯಾಕೆ ಬುಲ್ ಬುಲ್ ಮಾತಾಡಕ್ಕಿಲ್ವಾ? ಗೊತ್ತಾಯ್ತಲ್ಲ ಸ್ನೇಹಿತರೆ, ನಾನು ಯಾವ ಸಿನಿಮಾದ ಡೈಲಾಗ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ನಾನು ನಾಗರ ಹಾವು ಚಿತ್ರದ ನಮ್ಮ ರೆಬ ರೆಬಲ್ ಸ್ಟಾರ್ ಅಂಬರೀಷ್ ಮತ್ತು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ನಾಗರ ಹಾವು ಚಿತ್ರದ ಒಂದು ಸನ್ನಿವೇಶ ಶೂಟಿಂಗ್ ಆಗಿದ್ದಿಲ್ಲೇ. ಅದು ಆರ್ತಿ ಅವ್ರನ್ನ ಅಂಬರೀಷ್ ಅವರು ರೇಗಿಸುವಂಥ ಒಂದು ಅಂಡರ್ ಬ್ರಿಡ್ಜ್ ಇದೆಯಲ್ಲ, ಅದು ಇದೇ ಜಾಗ. ಇದು ರಂಗಯ್ಯನ ಬಾಗಿಲು ಅಂತ ಚಿತ್ರದುರ್ಗದಲ್ಲಿದೆ. ನಾನಿವತ್ತು ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ಇಲ್ಲಿ ಏನಕ್ಕೆ ಬಂದಿದ್ದೀನಿ ಅಂತಂದರೆ, ಇಲ್ಲಿ ಕರಿಬಸವೇಶ್ವರ ಹೋಟೆಲ್ ಅಥವಾ ಖಾನಾವಳಿ ಅಂತ ಒಂದಿದೆ, ಅದು ಭಾಳ ಫೇಮಸ್ಸು. ಅದು ಇದರ ಪಕ್ಕದಲ್ಲೇ ಇದೆ. ಬನ್ನಿ, ಆ ಖಾನಾವಳಿ ಹೇಗಿದೆ, ಅಲ್ಲಿ ಯಾಕಷ್ಟು ರಶ್ ಇರುತ್ತೆ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಬನ್ನಿ ಸ್ನೇಹಿತರೆ, ಆ ರಂಗಯ್ಯನ ಬಾಗಿಲು ಒಳಗಡೆಯಿಂದ ಹೋದರೆ ನಮಗೆ ಆ ಕಡೆ ಭಾಗಕ್ಕೆ ಹೋಗುತ್ತೆ. ಸೊ ಇದೇ ಜಾಗದಲ್ಲಿ ನಮ್ಮ ನಾಗರಹಾವು ಚಿತ್ರದ ಚಿತ್ರೀಕರಣ ಆಗಿದ್ದು ಪುಟ್ಟಣ್ಣ ಕಣಗಾಲ್ ಅವ್ರದ್ದು. ಇಲ್ಲಿಂದ ಒಂದು ನೂರು ಹೆಜ್ಜೆ ಮುಂದೆ ಹೋದರೆ ನಮಗೆ ಶ್ರೀ ಬಸವೇಶ್ವರ ಖಾನಾವಳಿ ಹೋಟೆಲ್ ಅಂತ ಇದೆ. ಬನ್ನಿ, ಆ ಹೋಟೆಲ್ ಹೇಗಿದೆ, ಎಲ್ಲಿದೆ ಅಂತ ನೋಡಿಕೊಂಡು ಸಾಧ್ಯ ಆದರೆ ಅಲ್ಲಿ ಊಟ ಮಾಡಿಕೊಂಡು ಬರೋಣ. ಇದೇ ಆತ್ಮೀಯರೇ ಆ ಶ್ರೀ ಕರಿಬಸವೇಶ್ವರ ಖಾನಾವಳಿ ಅಂತ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಏನು ಮೇಡಮ್ ತಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮಿ ಅಂತ.
ಓಕೆ, ತಾವೇನು ಮಾಡ್ತೀರಾ ಮೇಡಮ್?
ಸರ್, ನಾವು house wife.
House wife. Okay, so ಮನೆ ಊಟಕ್ಕೂ ಇಲ್ಲಿ ಊಟಕ್ಕೂ ಏನು ಡಿಫ್ರೆನ್ಸ್ ಅನ್ಸುತ್ತೆ ಮೇಡಮ್ ತಮಗೆ?
ಸರ್, ಡಿಫ್ರೆನ್ಸ್ ಇಲ್ಲ, ಮನೆ ಊಟನೇ. ಮನೆ ಊಟ ಹೇಗಿರುತ್ತೋ ಹಾಗೇ ಇದೆ.
ಹಾಂ ಹಾಂ ಓಕೆ ಓಕೆ. ಸೊ ಅದೇ ನಿಮ್ಮ ಸರ್ ಹೇಳ್ತಾ ಇದ್ರು ನೀವು ಇನ್ಸ್ಟಾ
ಹೌದು, ನಾವು ಇನ್ಸ್ಟಾಗ್ರಾಮ್ನಲ್ಲಿ ಖಡಕ್ chapati ಅದು ರೊಟ್ಟಿ ನೋಡಿ ಬಂದಿದ್ದು
ಹಾಂ ಇಲ್ಲಿಗೆ ಬಂದಿದ್ದು. ಓಕೆ, ಸೊ ಖಡಕ್ chapati ನಮ್ಮ ಮನೇಲಿ ಮಾಡೋಕ್ಕಾಗಲ್ಲ ಅಂತೀರಾ ಅಥವಾ ಟ್ರೈ ಮಾಡಿಲ್ವಾ?
ಸರ್. ಅದು ಯಾವ ನಾವು ಯಾವಾಗೂ ಟ್ರೈ ಮಾಡಿಲ್ಲ ಅದು.
ಓಕೆ, ಸೊ ಇನ್ಮೇಲೆ ಟ್ರೈ ಮಾಡ್ತೀರಾ ಹೋದ?
ಇನ್ಮೇಲೆ ಟ್ರೈ ಮಾಡ್ಬೇಕು, ಇದು ತಿಂದ್ಮೇಲೆ ಟ್ರೈ ಮಾಡಬೇಕು ಸರ್.
ಓಕೆ ಓಕೆ. ಸೊ ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು ಹೋಟೆಲ್?
ಸರ್, ನಮ್ದು ಇದೇ ಊರು, ನಾವು ಹುಟ್ಟಿದೂರು ಇದೆ ನಮ್ದು, ಇದೇ ಪ್ರಾಪರ್ ಚಿತ್ರದುರ್ಗನೇ.
ಇದೇ ಊರೇ, ಚಿತ್ರದುರ್ಗನೇ. Okay okay, right ma'am. So by chance ದುರ್ಗದಲ್ಲೇ ಇದ್ದು ಎಲ್ಲಾದ್ರು ಊಟ ಮಾಡಬೇಕು ಅಂತಂದರೆ ನೀವು ಇಲ್ಲಿಗೆ ಬರ್ತೀರಾ, ಬೇರೆ ಎಲ್ಲೂ ಹೋಗಲ್ಲ?
ನಾವು ಊಟ ಮಾಡ್ಬೇಕನ್ಸ್ರೆ ನಾವು ಇಲ್ಲಿಗೆ ಬರೋದು ಸರ್, ಎಲ್ಲೂ ಹೋಗಲ್ಲ. ರೊಟ್ಟಿ ಊಟಕ್ಕೆ ಇಲ್ಲಿಗೆ ಬರೋದು.
ಸೊ ನೀವು ಫ್ಯಾಮಿಲಿ ಸಮೇತ ಬರ್ತೀರಾ?
ಹಾಂ, ಹೌದು ಸರ್.
ಓಕೆ ಓಕೆ, ಆಗಲಿ madam, thank you so much.
Okay, thanks.
Sir ನಮಸ್ಕಾರ.
ನಮಸ್ತೆ.
ಏನ್ ಸರ್ ತಮ್ಮ ಹೆಸರು?
ಅಶೋಕ್ ಅಂತ ಸರ್.
ಅಶೋಕ್ ಅವರು. ಓಕೆ ಸರ್, ಎಷ್ಟು ವರ್ಷ ಹಳೆ ಹೋಟೆಲ್ ಹೋಟೆಲ್ ಸರ್ ಇದು?
ಸರ್, ನಾನು ಊಟಕ್ಕೆ ನಮ್ಮದು ಐವತ್ತೆರಡು ಐವತ್ಮೂರು ವರ್ಷ ಹೋಟ್ಲು.
ಐವತ್ಮೂರು ವರ್ಷದ ಹೋಟೆಲ್. ಓಕೆ, ಅಂದ್ರೆ ನಿಮ್ಮ ತಂದೆಯವ್ರು ನಡ್ಸ್ಕೊಂಡ್ ಬರ್ತಾ ಇತ್ತು ಸರ್.
ಹೌದು.
Okay okay sir. ಏನ್ ಸರ್ ತಂದೆಯವ್ರ ಹೆಸರು? ಶೇಖರಪ್ಪ. ಓಕೆ, ಚಂದ್ರಮ್ಮನವರು, ಇಂದ್ರಮ್ಮನವರು.
ಇಂದ್ರ ಇಂದ್ರಮ್ಮ.
ಓಕೆ, ನೀವು ಮೂಲತಃ ಚಿತ್ರದುರ್ಗದವರು ಸರ್?
ಸರ್, ದುರ್ಗ ಡಿಸ್ಟಿಕ್ಕು, ಹೊಳಲ್ಕೆರೆ ತಾಲೂಕು, ರಾಮಗಿರಿ ಹತ್ರ ಸಿಂಗೇರಿ ಅಂತ ಸ್ವಂತ ಊರು ನಮ್ಮದು.
ಹಾ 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 ಹ್ಮ್ ಹ್ಮ್
ತುಂಬ ಹಳೆ ಹೋಟ್ಲ್ ಇದು.
ಓಕೆ, ತಾವು ಏನು ಓದಿದ್ರ ಸರ್ ಆಕ್ಚುಲಿ?
ಸರ್, ನನ್ನ ಬರೋ ಪಿ ಯು ಸಿ ಆಗಿದೆ.
ಓಕೆ, ಪಿ ಯು ಸಿ ಆದ್ಮೇಲೆ ನಿಮ್ಗೆ ಓದ್ಬೇಕು ಅನ್ಸ್ಲಿಲ್ಲ ಅಥವಾ ತಂದೆ?
ಇದು ಆ ಥರ ಏನಿಲ್ಲ, ನಮ್ಮ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇತ್ತು.
ಹಾ ಓಕೆ.
ಹಂಗಾಗಿ ತೊಂಬತ್ತು ರಾಜ್ಯಗಳನ್ನಾಗ ನಾನು ಪಿ ಯು ಸಿ ಮುಗಿಸಿದ್ದೆ, ಅಲ್ಲಿ ಸ್ಟಾಪ್ ಆಯ್ತು.
ಹಾ ಓ ಹಾ ಹಾ ಓಕೆ.
ಅಲ್ಲಿಗೆ ಹೊರಕ್ಕೆ ಬಂದ್ವಿ ನಾವು.
ಹಾ ಹಾ
ಈಗ ಸದ್ಯಕ್ಕೆ ಇದು ನನಗೆ ನಮ್ಮ ಕಾಲಕ್ಕೆ ಸಹಿ ಇದು.
ಹಾ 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 ಹಾ
ನಮ್ಮ ಮಗದ್ದು ಇಂಜಿನಿಯರ್ ಕಂಪ್ಲೀಟ್ ಆಗಿದೆ. ಅವನ ಇನ್ನೇನಾದ್ರು ಒಂದು ಎಷ್ಟು ಮಂತಲ್ಲಿ ಆಗುತ್ತೆ ಒಂದು ಜಾಬ್ ಒಂದು.
ಓಕೆ. ಅಮ್ಮ, ಇದೇ ಖಡಕ್ ಚಪಾತಿನ ಇದು?
ಹಾಂ, ಕರೆಕ್ಟ್.
ಓ, ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ಇದು ರೊಟ್ಟಿ.
ಹಾಂ ಸರ್, ಖಡಕ್ ಮಾಡ್ತಾ ಇದ್ದೀರಮ್ಮ ಅದು?
ಇಲ್ಲ ಇಲ್ಲ, chapati, ಸ್ಮೂತ್ chapati.
ಓಕೆ ಅಕ್ಕರ ನಮಸ್ಕಾರ ರೀ.
ಹ್ಞೂ, ನಮಸ್ತೆ ಸರ್.
ಓಕೆ, ಏನು ಮಾಡ್ತಾ ಇದ್ದೀರಿ ಈಗ?
ನಾವು chapati ಸುಡ್ತಾ ಇದ್ದೀವಿ.
chapati, ಖಡಕ್ ಚಪಾತಿನೂ ಇಲ್ಲೇ ಮಾಡೋದಾ?
Smooth smooth sir.
Smooth ಮಾಡ್ತೀರಿ, ಖಡಕ್ಕು ಇಲ್ಲೇ ಮಾಡೋದು?
ಹ್ಞೂ, ಎರಡು ಸರ್.
Okay okay. ನಿಮ್ಮ ಹೆಸರಮ್ಮ?
ಶೋಭಾ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಮ್ಮ?
ನಾವೀಗ ನಾ ಒಂದು ಐದು ತಿಂಗ್ಳು ಆಯ್ತು ಸರ್.
ಎಷ್ಟು? ಐದು ಐದು ತಿಂಗಳಿಂದ.
ಐದು ತಿಂಗ್ಳು ಆಯ್ತು
ಓಕೆ, ಮೊದಲು ಏನು ಮಾಡ್ತಿದ್ರಿ ಅಮ್ಮ?
ಸರ್. ಮೊದಲು ಕೆಲಸಕ್ಕೆಲ್ಲೂ ಹೋಗ್ತಿರ್ಲಿಲ್ಲ, ಫಸ್ಟ್ ಬಂದಿದ್ದು ನಾವು.
ಹಾಂ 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 ಓಕೆ. ಸೊ ನಿಮ್ಮ ಮೂಲತಃ ಚಿತ್ರದುರ್ಗನೇ?
ಹ್ಞೂ, ದುರ್ಗ ಸರ್.
Okay okay. ಹೋಟೆಲ್ ಕೆಲಸ ಮೊದಲು ಗೊತ್ತಿತ್ತಮ್ಮ ನಿಮಗೆ?
ಇಲ್ಲ Sir, ಇಲ್ಲಿ ಬಂದು ಕಲ್ತಿರೋದು.
ಇಲ್ಲಿ ಬಂದೇ ಕಲ್ತಿದ್ದ. ಓಕೆ, ಇಲ್ಲಿ ಏನು ಕೆಲಸ ಮಾಡ್ತೀರಮ್ಮ ತಾವು?
ಸರ್, ತರಕಾರಿ ಹೆಚ್ಚೋದು, ಅಡುಗೆದು, chapati ಸುಡೋದು, chapati ಹಿಟ್ಟು ಎಲ್ಲ ಎಲ್ಲ ಕೆಲಸ ನಾನು ಮಾಡ್ತೀನಿ.
ಹಾಂ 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 ಓಕೆ, ಅಂದಾಜು ದಿನಕ್ಕೆ ಎಷ್ಟು ಮೆದು chapati ಹೋಗುತ್ತಮ್ಮ?
ಸರ್, ಒಂದು ಐದರಿಂದ ಆರು.
ಐದರಿಂದ ಆರು ಸಾವಿರನಾ?
ಆರು ಕೆ ಜಿ.
ಆರು ಕೆ ಜಿ. ಓಕೆ, ಅಷ್ಟು chapati ಹೋಗುತ್ತೆ. ರೊಟ್ಟಿನೂ ಇಲ್ಲೇ ಮಾಡೋದಾ?
ಹಾಂ, ರೊಟ್ಟಿನೂ ಇಲ್ಲ.
ಓಕೆ, ಅದು ಬಡ್ದ ಅಥವಾ ಲಟ್ಟಿಸೇನಮ್ಮ?
ಯಾವ್ದು ಯಾವ ರೊಟ್ಟಿ ಸರ್?
ಬಡದ್ ಮಾಡ್ತಾರಲ್ಲ ಅದು ಅಥವಾ ಲಟ್ಟಿಸ್ ಮಾಡೋದಲ್ಲ ಅದು?
ಅದು ರೊಟ್ಟಿ ಸರ್, ಹೊರ ತರ್ಸೋದು ಅದು.
ಓಕೆ ಓಕೆ, ಸರಿ ಸರಿ.
ಜೋಳದ ರೊಟ್ಟಿ ಹೊರ ತರಿಸ್ತಾರೆ.
ಹಾಂ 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 ಓಕೆ, thanks ಅಮ್ಮ. ಸರ್ ನಮಸ್ಕಾರ. ಏನು ಸರ್ ನಿಮ್ಮ ಹೆಸರು?
ಕೆಂಚಪ್ಪ.
ಎಂತ?
ಕೆಂಚಪ್ಪ.
ಕೆಂಚಪ್ಪ ಅವರು. ಓಕೆ, ಯಾವ ಸರ್ ತಮ್ಮದು?
ಸಿದ್ದಪ್ಪ.
ಸಿದ್ದಾಪುರ. ಓಕೆ, ನೀವು ರೆಗ್ಯುಲರ್ ಇಲ್ಲೇ ಊಟ ಮಾಡೋದಾ? ಓಕೆ, ಹೇಗಿದೆ ಸರ್ ಊಟ ಇಲ್ಲಿ?
ಚೆನ್ನಾಗಿದೆ.
ಓಕೆ, ಏನು ಸರ್ ಸ್ಪೆಷಲ್ ಇಲ್ಲಿ?
ಖಡಕ್ ರೊಟ್ಟಿ, chapati.
ಖಡಕ್ ರೊಟ್ಟಿ chapati. ಓಹೋ, ಓಕೆ, ಸೇಮ್ ಮನೆ ಊಟ ಥರ ಇರುತ್ತೆ ಸರ್ ಇಲ್ಲಿ?
ಚೆನ್ನಾಗಿದೆ.
ಓಕೆ, ಬೆಳಗ್ಗೆನೂ ಇರುತ್ತಾ ಇಲ್ಲಿ? ಮಧ್ಯಾಹ್ನ ಅಷ್ಟೇ. ಓಕೆ, ಬೇರೆ ಏನೇನು ಟ್ರೈ ಮಾಡಿದ್ದೀರಾ ಸರ್ ಇಲ್ಲಿ? ಏನಿಲ್ಲ. ಓಕೆ, ಪ್ರೈಸ್ ಎಲ್ಲ ಹೇಗೆ ಅನ್ಸುತ್ತೆ ಸರ್ ಇಲ್ಲಿ?
ಚೆನ್ನಾಗಿದೆ.
ರೀಸನಬಲಾ? ಓಕೆ, ನಿಮ್ಮ ಫ್ರೆಂಡ್ಸ್ ಯಾರು ಕೇಳಿದ್ರೆ ಈ ಹೋಟೆಲ್ಗೆ ಬನ್ನಿ ಅಂತ ಹೇಳ್ತೀರಿ, ಕಳಿಸ್ತೀರಿ? Okay, thank you. Okay, so ಆವಾಗ ನೀವು ಗೊತ್ ನಿಮ್ಮ ಕಂಡಂಗೆ ಆವಾಗ ಏನ್ ಮಾಡ್ತಾ ಇದ್ರು ಸರ್ ಊಟ ಎಲ್ಲ?
ಸರ್, ಅವಾಗೆಲ್ಲ ನಾರ್ಮಲ್ ಒಂದು ಪಲ್ಯ ಚಟ್ನಿ ಇರ್ತದ್ದು, ಉಪ್ಪಿನಕಾಯಿ.
ಹಾ ಹಾ
ಯಾರು ಕೇಳಿದ್ರೆ ಈರುಳ್ಳಿ ಕೊಡ್ತಾ ಇದ್ವಿ, ಬರೀ chapati.
ಹಾ ಹಾ
ಅವಾಗ ರೊಟ್ಟಿ ಈ ತರ ಮಾಡರ್ನ್ ಇಲ್ಲ, ಸ್ವಲ್ಪ ಎಲ್ಲ ಮಾಡರ್ನ್ ಜಾಸ್ತಿ ಆಗಿದೆ ಆಮೇಲೆ.
ಓಕೆ, ಇವಾಗ
ಅವಾಗ ಮಾಡರ್ನ್ ಜಾಸ್ತಿ ಆದ್ರು ಇಲ್ಲ ಅಂದ್ರು ಎಣ್ಣೆ ಇಲ್ಲದ್ರೆ ಬೆಣ್ಣೆ ಲೆಕ್ಕರ ಒಗ್ಗರಣೆ ನಮ್ಮದು.
ಹ್ಮ್ ಓಕೆ, ಹಾ
ನಮ್ಮ ಎಮ್ಮ ಐದು ಎಮ್ಮೆ ಕಟ್ಟಿದ್ವಿ ನಾವು, ಗುಜರಾತ್ ಮೊರ ಅಂತೇಳಿ.
ಹಾ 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 ಹಾ
ಬೆಣ್ಣೆ ತುಪ್ಪ ಏನ್ ಕಾಸಿದ್ರು ಸಾಂಬಾರು ಜಾಯಿಂಟ್ ಹೋಗ್ಬಿಡೋದು, ಅದು ರುಚಿ ಜಾಸ್ತಿ ಬರೋದು.
ಬೆಣ್ಣೆನಲ್ಲಿ. ಓ ಹೋ ಹೋ ಹಾ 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 ಓಕೆ ಓಕೆ
ಅವ ರಸಮು ಆ ಥರ ಏನಿರಲಿಲ್ಲ. ತೊಂಬತ್ತೈದರ ಮೇಲೆ ಸ್ಟಾರ್ಟ್ ಆಯ್ತು ರಸಮ್ ಆ ಥರ ಮಾಡ್ರನ್ ಆಗಿ.
ಓಕೆ ಹ್ಮ್ ಹ್ಮ್ ಹ್ಮ್
ಕೋಸಂಬರಿ ಕೊಡ್ಬೇಕು ಆ ಥರ, ಟೊಮಾಟೊ ಚಟ್ನಿ ಖಡಕ್ chapati ನ ಕೊಡ್ತೀವಿ ನಮ್ಮಲ್ಲಿ.
ಓಕೆ.
ಒಂದು ನಾರ್ಮಲ್ chapati, ನಾರ್ಮಲ್ ಜೋಳದ ರೊಟ್ಟಿ.
ಹಾಂ, ಓಕೆ.
ಒಂದು ನಾಲ್ಕರಿಂದ ಐದು ಥರ ಸೈಡ್ಸ್ ಇರುತ್ತೆ.
ಓಕೆ.
ರಸಮು, ಸಾಂಬಾರು.
ಹಾಂ ಹಾಂ.
ನಮ್ಮಲ್ಲಿ ಭಾಳ ಡಿಫ್ರೆನ್ಸ್ ಅಂದ್ರೆ ರಸಮ್.
ರಸಮ್. ಓಕೆ.
ರೈಸು ಆರ್ ಎಸ್ ಜೀರಾ ಉಪಯೋಗಿಸ್ತೀವಿ, ಸ್ಟೀಮ್ ಉಪಯೋಗಿಸಲ್ಲ ನಾವು.
ಹಾಂ ಹಾಂ ಹಾಂ.
ಎಣ್ಣೆ ಸನ್ಗೋಲ್ಡ್, ಪಾಮ್ ಆಯಿಲ್ ಉಪಯೋಗಿಸಲ್ಲ.
ಓಕೆ. ಓಕೆ.
ಕುಡಿಯೋಕೆ ಆರೋ ವಾಟ್ರು, ಅಡುಗೆಗೂ ಆರೋ ವಾಟ್ರು.
ಹ್ಞೂ, ಓಕೆ. ಸರ್ ನಮಸ್ಕಾರ.
ನಮಸ್ತೆ ಹೇಳಿ.
ಏನು ಸರ್ ತಮ್ಮ ಹೆಸರು?
ನನ್ನ ಹೆಸರು ಸ್ವಾಮಿ ಅಂತೇಳಿ, ಭರಮಸಾಗರ
ಓಕೆ, ತಮ್ಮದು ಯಾವ ಊರು ಸರ್ ಆ್ಯಕ್ಚುಲಿ? ತಾವೇನು ಮಾಡ್ತೀರಾ ಸರ್?
ಮೆಡಿಕಲ್ ಸ್ಟೋರ್. ಈಗ ಆಲ್ರೆಡಿ ನಾವು ಎಂಬತ್ನಾಲ್ಕು ಎಂಬತ್ತೈದು ಜಯದೇವ ಹಾಸ್ಟೆಲಲ್ಲಿ ಪಿ ಯು ಸಿ ಓದ್ತಾ ಇದ್ವಿ.
ಹಾಂ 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 ಹಾಂ
ಪಿ ಯು ಸಿ ಓದ್ಬೇಕಾದ್ರೆ ದೊಡ್ಡಪೇಟೆ ಒಳಗೆ ಕರಿಬಸವೇಶ್ವರ ಖಾನಾವಳಿ ಫೇಮಸ್.
ಹಾಂ ಹಾಂ ಹಾಂ.
ಅವಾಗಿಂದಲೂ ಇವತ್ತಿನವರೆಗೂ ನಾವು ಇಲ್ಲೇ ಇದ್ದೀವಿ ನೋಡಿ.
ಓಕೆ ಓಕೆ. ಸೊ ನಿಮಗೆ ಗೊತ್ತಿರೋಂಗೆ ಎಷ್ಟು ವರ್ಷ ಹಳೆ ಹೋಟೆಲ್ ಸರ್ ಇದು?
ಒಂದು ನಮಗೆ ಗೊತ್ತಿರೋಂಗೆ ಮೂವತ್ತು ವರ್ಷ, ಅದಕ್ಕಿಂತೂ ಹಳೇದಿದು, ಐವತ್ತೈದು ವರ್ಷ ಹಳೇದು.
ಮೂವತ್ತು ವರ್ಷ, ಐವತ್ತೈದು ವರ್ಷ ಹಳೆ ಹೋಟೆಲ್ ಅಂತೆ, ಅವ್ರ ತಂದೆಯವ್ರ ಕಾಲದಿಂದ.
ನಾ ಹೌದು, ನಾವು ನಾವು ಈ ಎಂಬತ್ನಾಲ್ಕು ಎಂಬತ್ತೈದರಿಂದ ಸ್ಟಾರ್ಟ್, ಅದಕ್ಕಿಂತೂ ಹಳೇದು.
ಓಕೆ. ಓಹೋ, ಓಕೆ ಓಕೆ. ಸೊ ಆವಾಗಿಂದ ಇವಾಗಿನ ತನಕ ಒಂದೇ ಕೈ ರುಚಿ.
ಹೌದು ಹೌದು ಹೌದು, ಅದೇ ರುಚಿ.
ಸೊ ಸೊ ಇದ್ರ ಕ್ವಾಲಿಟಿ ಬಗ್ಗೆ ನೀವು ನೋಡಿದ್ರೆ ದೊಡ್ಡ ಸಾಕ್ಷಿ ಗೊತ್ತಾಗ್ಬಿಡುತ್ತೆ ಹೇಗಿದೆ ಅಂತ, ಹೈಜಿನಿಕ್ ಆಗಿ.
ಏ ಹೌದು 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 ಹೌದು,
ಓಕೆ, ಪ್ರೈಸ್ ಏನು ಅನ್ಸುತ್ತೆ ಸರ್ ತಮಗೆ?
ಭಾಳ ರೀಸ್ನಬಲ್ ರೀ. ಬೇರೆ ನಾವೆಲ್ಲ ಈ ಬೆಂಗಳೂರು, ದಾವಣಗೆರೆ ಅಲ್ಲೆಲ್ಲ ಹೋಗ್ತೀವಲ್ಲ, ಅದನ್ನು ಕಂಪೇರ್ ಮಾಡಿದರೆ ವೆರಿ ರೀಸ್ನಬಲ್ಲು.
ಹಾಂ ಹಾಂ ಹಾಂ. ಓಕೆ okay
ಆಮೇಲೆ ಭಾಳ ಶುಚಿ ರುಚಿ ಇದೆ.
okay, right sir, right sir, thank you so much, thank you.
Okay, thank you thank you.
ಅಮ್ಮ ನಮಸ್ಕಾರ.
ಹೇಳಿ.
ಓಕೆ, ಏನಮ್ಮ ತಮ್ಮ ಹೆಸರು?
ಹೇಮಾವತಿ ಸರ್.
ಹೇಮಾವತಿ ಅವರು. ಎಷ್ಟು ವರ್ಷ ಹಳೇದಮ್ಮ ನಿಮ್ಮ ಹೋಟೆಲು?
ಐವತ್ತೈದು ವರ್ಷ ಸರ್.
ಐವತ್ತೈದು ವರ್ಷ. ಓ, ಅವ ಐವತ್ತೈದು ವರ್ಷದಿಂದ ಇದೇ ಜಾಗನಾ?
ಹ್ಞೂ ಸರ್.
ಓಕೆ. ಮುಂಚೆ ಏನು ಮಾಡ್ತಾ ಇದ್ರಿ ಅಮ್ಮ?
ಮುಂಚೆ ಅಂದ್ರೆ ಐವತ್ತೈದು ವರ್ಷದ ಖಾನಾವಳಿ ಸರ್.
ಖಾನಾವಳಿನೇ. ಓಕೆ, ಇದು ಯಾವ ಪಲ್ಯ ಅಮ್ಮ ಇದು?
ರೈಸ್ ಎಲ್ಲ ಬೇಡ, ಶುಗರ್ ಕಮ್ಮಿ.
ಅದು ಡ್ರೈ ಪಲ್ಯ ಸರ್, ಕಾಳು ಪಲ್ಯ ಹೆಸರು ಕಾಳಿಂದು.
ಇದು ಅನ್ಯಾಯ ಬಿಟ್ಟಿಲ್ಲ
ಹಾಂ ಹಾಂ.
ಸರ್.
ಇದು ಖಾರ ಚಟ್ನಿ ಅಂತ.
ಮೊನ್ನೆ ಒಬ್ರು ಫೋನ್ ಮಾಡಿದ್ವಿ,
ಖಾರ ಚಟ್ನಿ, ಇದು
ಹಾಂ, ಇದು ಕಾಯಿ ಚಟ್ನಿ,
ಒಂದು ಕೆಜಿ
ಕಾಯಿ ಚಟ್ನಿ, ಉಪ್ಪಿನಕಾಯಿ.
ಇದು ಉಪ್ಪಿನಕಾಯಿ, ಇದು ಎಣ್ಗಾಯಿ.
ನಮ್ಮಲ್ಲಿ ಬಟ್ಟೆ ತಂದು ಸೊಸೈಟಿ ರೈತ
ಓಕೆ.
ಕೊತ್ತಂಬರಿ ಖಾಲಿಯಾಗಿದೆ ಸರ್, ಕ್ಲೋಸಿಂಗ್ ಟೈಮ್ ಐತೆ.
ಹಾಂ ಹಾಂ ಹಾಂ.
ಕ್ಲೋಸಿಂಗ್ ಅಲ್ಲ, ಕ್ಲೋಸಿಂಗ್ ಒಂದು ಹತ್ತು ಊಟ ಆಗ್ಬೋದು ಅಷ್ಟೇ.
ಓಕೆ, ಎಣ್ಣೆಗಾಯಿ, ಕೋಸಂಬರಿ ಎಲ್ಲ ಖಾಲಿಯಾಗಿದೆ.
ಎಂಡಿಂಗ್. ಹ್ಞೂ ಸರ್, ಎಂಡಿಂಗ್ ಆಗಿದೆ.
ಓಕೆ.
ಬಿಟ್ಟಿದ್ರೆ ಒಳಗಿತ್ತು.
ಅಮ್ಮ, ಮುಂಚೆಯಿಂದ ಬರೀ ಹೋಟೆಲ್ಲ ಅಥವಾ ಟಿಫನ್ ಮಾಡ್ತಾ ಇದ್ರಮ್ಮ?
ಇಲ್ಲ ಸರ್, ಹೋಟೆಲ್ ಅಷ್ಟೇ. ಹಾಂ, ಖಾನಾವಳಿ.
ಹೋಟೆಲ್ ಅಷ್ಟೇ, ಖಾನಾವಳಿ. ಮಧ್ಯಾಹ್ನದ ಊಟ ಮಾತ್ರ, ರಾತ್ರಿನೂ ಇರುತ್ತಮ್ಮ ಇಲ್ಲಿ?
ಹಾಂ, ಹ್ಞೂ ಸರ್, ನೈಟ್
ಓಕೆ. ಸೊ ಅವಾಗಿಂದನೂ ಒಲ್ ನಮ್ಗೆ ಏನೋ ಹೇಳ್ತಾ ಇದ್ರಿ, ಅದು ಟೈಮಿಂಗ್ಸ್ ಹೇಳ್ತಾ ಇದ್ರಿ.
ಏಳುವರೆಯಿಂದ ಟೈಮು ಸೆವೆನ್ ಏಳುವರೆಯಿಂದ ಹತ್ತು ಸರ್ ಅಷ್ಟೇ.
ಏಳುವರೆಯಿಂದ ಹತ್ತು ಗಂಟೆ. ಹಾಂ ಹಾಂ.
ನೈಟ್.
ಇದು ಬೆಳಗ್ಗೆ, ಮಧ್ಯಾಹ್ನ ಅಮ್ಮ?
ಮಧ್ಯಾಹ್ನ ಹನ್ನೆರಡೂವರೆಯಿಂದ ನಾಲ್ಕೂವರೆ ಅಥವಾ ಐದು.
ಹಾಂ, ಐದು ಗಂಟೆ.
ಹಾಂ ಸರ್.
ಓಕೆ. ಇದು ಐವತ್ತು ವರ್ಷದ ಹಿಂದೆ ಎಷ್ಟಿತ್ತಮ್ಮ ಒಂದು ಊಟಕ್ಕೆ?
ಅದು ನಮ್ಮ ಮಾವರಿಗೆ ಗೊತ್ತು ಸರ್. ಈಗ ನಾನೊಂದು ಇಪ್ಪತ್ತೈದು ವರ್ಷದಿಂದ ಐವತ್ತು, ಅರವತ್ತು, ಎಪ್ಪತ್ತು, ಇವಾಗ ಹಂಡ್ರೆಡ್ ಸರ್.
ಹಾಂ ಹಾಂ. ಓಕೆ. ಇವಾಗ ಹಂಡ್ರೆಡ್ ರುಪೀಸು. ಓಕೆ ಓಕೆ. ಖಾಲಿ ಆಗ್ಬಿಟ್ಟಿದೆ. ಸರ್ ನಮಸ್ಕಾರ.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ಮುನೀಶ್ವರ,
ಮುನೇಶ್ವರ ಅವರು. ಓಕೆ. ಯಾವ ಊರು ಸರ್ ತಮ್ಮದು?
ಹೊಳಲ್ಕೆರೆ.
ಹೊಳಲ್ಕೆರೆ. ಓಕೆ ಸರ್.
ವಕೀಲರು ವಕೀಲರು
ವಕೀಲರು. Okay okay. So ನೀವು ಯಾವಾಗಲೂ ಇಲ್ಲೇನಾ ಸರ್ ಹೋಟೆಲ್?
ಯಾವಾಗಲೂ ಇಲ್ಲೇ.
ಓಕೆ.
ಹೊಳಲ್ಕೆರೆಯಿಂದ ಒಳ ಚಿತ್ರ ಕೋರ್ಟಿಗೆ ಬಂದರೆ ಊಟ ಯಾವಾಗಲೂ ಇಲ್ಲೇ.
ಹಾಂ. ಓಕೆ. ಹೊಳಲ್ಕೆರೆಯಿಂದ ಚಿತ್ರದುರ್ಗಕ್ಕೆ ಬಂದರೆ ಯಾವಾಗಲೂ ಇಲ್ಲೇ.
ಕೋರ್ಟಿಗೆ ಬಂದರೆ ಇಲ್ಲೇ ಯಾವಾಗಲೂ ಊಟ.
ಹಾಂ. ಓಹೋ ಹೋ ಹೋ. ಓಕೆ. ನಿಮಗೆ ಗೊತ್ತಿರಂಗೆ ಎಷ್ಟು ವರ್ಷ ಹಳೆ ಹೋಟೆಲ್ ಸರ್ ಇದು?
ಈ ಈ ಹೋಟೆಲ್ಲ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ವರ್ಷದಿಂದ ಹೋಟ್ಲು.
ಹಾಂ.
ನಾನು ನೋಡಿ, ನಾನು ಇಲ್ಲಿ ಬಂದಾಗಲಿಂದ ನೋಡ್ತಾರೆ, ಇಪ್ಪತ್ತೈದು ವರ್ಷ ನಡೀತಾ ಇದೆ ಹೋಟ್ಲು.
ಓಕೆ. ನೀವು ಕಂಡಾಗಿಂದ ಇಪ್ಪತ್ತೈದು ವರ್ಷದ್ದು.
ಇಪ್ಪತ್ತೈದು ವರ್ಷದಿಂದ ನಾನು ಕಂಡಂಗೆ ಇಪ್ಪತ್ತೈದು ವರ್ಷದಿಂದ ನಡೀತಾ ಇದೆ ಹೋಟ್ಲ್ ಇದು.
ಓಕೆ.
ಹಾಂ,
ಆವಾಗ ನೀವು ಬಂದಾಗ ಎಷ್ಟಿತ್ತು ಸರ್ ಒಂದು ಊಟಕ್ಕೆ ಆವಾಗ?
ನಾನು ಆವಾಗ ಬಂದಾಗ ಮೂವತ್ತು ಮೂವತ್ತೈದು ರೂಪಾಯಿ ಇತ್ತು.
ಓಕೆ.
ಇಪ್ಪತ್ತಲ್ಲ, ಐವತ್ತೈದು ವರ್ಷ.
ಐ ಐವತ್ತು.
ನಂದು ನಂದು
ಓಕೆ. ಸೊ ಓಕೆ, ಇವಾಗ ಎಷ್ಟಿದೆ ಸರ್?
ಕರಿಬಸವೇಶ್ವರ ಅಂತ ಅಲ್ಲಿ ಉಯ್ಯಾಲೆ ಕಂಬ ಇದೆಯಲ್ಲ, ಕರಿಬಸವೇಶ್ವರ ಖಾನಾವಳಿ ಇದು ಅಲ್ಲಿ ಉಯ್ಯಾಲೆ ಕಂಬದ ಹತ್ರ ಇಲ್ಲಿಗೆ ಬಂದಿದೆ ಈಗ.
ಇನ್ನೊಂದ್ಸಲ ಹೇಳಿ. ಹಾಂ ಹಾಂ ಹಾಂ. ಓಕೆ ಓಕೆ.
ನಾವಿಲ್ಲಿ ಪಿ ಯು ಸಿ ಮಾಡ್ಬೇಕಾದ್ರೂ ಒಂದೊಂದ್ಸರಿ ಊಟಕ್ಕೆ ಹೋಗ್ತಿದ್ವಿ ಮಧ್ಯಾಹ್ನದ ಹೊತ್ತು ಊಟಕ್ಕಲ್ಲಿ.
ಹಾಂ ಹಾಂ ಹಾಂ.
ಅದೇ ಟೇಸ್ಟೇ, ಅದೇ ಎಲ್ಲ.
ಓಕೆ.
ಹಾಂ
ಸೊ ಅವರ ತಂದೆಯವ್ರ ಕಾಲದಿಂದನೂ ಅದೇ ಟೇಸ್ಟು.
ಹಾಂ, ಅವ್ರ ತಂದೆ ಕಾಲದ ಅದೇ ಟೇಸ್ಟು. ಹಾಂ,
ಓಕೆ ಓಕೆ. ಇಡೀ ದುರ್ಗಕ್ಕೆ ಒಂದು ಹಳೆ ಖಾನಾವಳಿ ಇದನ್ನ ಅಂತ ಹೇಳ್ಬೋದು ಸರ್.
ಹೌದು ಹೌದು ಹೌದು, ಹಳೆ ಕಾಲದ ಹೇಳ್ಬೋದು ಸರ್.
ಓಕೆ. ಆಲ್ಮೋಸ್ಟ್ ಮನೆ ತುಂಬ ಹೈಜಿನಿಕ್ ಫುಡ್ಡು, ಮನೆ.
ಹೈಜಿನಿಕ್ ಹೌದು ಸರ್.
ಓಕೆ.
ಯಾವ ಇದು ಮಿಕ್ಸಿಂಗ್ ಏನಿಲ್ಲ.
ಈ ಓಕೆ, ಈ ಹೋಟೆಲ್ನ ಈ ಖಾನಾವಳಿ ವಿಶೇಷ ಏನು ಸರ್ ಆ್ಯಕ್ಚುಲಿ ನೀವು ಕಂಡಂಗೆ?
ನಾವು ಕಂಡಂಗೆ ಈಗ ಖಡಕ್ ರೊಟ್ಟಿ ಕೊಡ್ತಾರಲ್ಲ ಸರ್, ಇದು ಚಪಾತಿದು.
ಹಾಂ
ಅದು ಸೀ ಈಗ ಮೇಡಮ್ ಹೇಳಿದ್ರಿ ಇಲ್ಲಿ, ನಾವು ಅದನ್ನ ಇನ್ಸ್ಟಾಗ್ರಾಮಲ್ಲಿ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿ ಬಂದ್ವಿ.
ಹಾಂ. ಓಹೋ.
ಅದು ಈಗ ಇನ್ನು ನಾವು ಮೂರು ಮೂರು ಕಾಲ ಆದ್ರೂ ಇಷ್ಟು ಫ್ರೆಶ್ ಇರುತ್ತೆ ಸರ್ ಇದು. ಆ ರೊಟ್ಟಿ ಇದೆಯಲ್ಲ, ಖಡಕ್ chapati ರೊಟ್ಟಿ, ಅದು ಸಿಗೋದಿಲ್ಲ ಟೈಮಿಗೆ.
ಓಕೆ. ಹಾಂ ಹಾಂ. ಓ, ಖಡಕ್ chapati ನಾವು ಕೇಳ್ತಾ ಇರೋದು ಫಸ್ಟ್ ಟೈಮ್ ಸರ್ ಇದು ಆ್ಯಕ್ಚುಲಿ.
ಖಡಕ್ chapati, ಖಡಕ್ chapati.
ಹಾಂ
ಇವ್ರು ನಮ್ಮ ಫ್ರೆಂಡಿಗೆ ಇವರು ನನಗೆ ಜೋಳದ ರೊಟ್ಟಿ ಕೊಡು ಅಂದ್ರು. ನಾನು ತಿನ್ನ ಅಂತ ಹೇಳಿ ಎರಡು ಖಡಕ್ chapati ಹಾಕ್ಸಿನಿ, ಅವನು excellent ಅಂತ ಹೇಳ್ತಿದ್ದಾನೆ.
ಹಾಂ ಹಾಂ. Okay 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 okay.
ಹಾಂ,
So ಬೇರೆ ನಿಮ್ಮ ಯಾರೇ ಸ್ನೇಹಿತರು ಕೇಳಿದ್ರು ಈ ಹೋಟೆಲ್ ಪ್ರಿಫರ್ ಮಾಡ್ತೀರಾ?
ಈ ಹೋಟೆಲೇ ಪ್ರಿಫರ್ ಮಾಡೋದು. ಹಾಂ, ನಾವು ಯಾರು ಹೊರಗಡೆ ಬಂದು ಹೋಟೆಲ್ ಹೋಟೆಲ್ ಸಿಗುತ್ತೆ ಅಂದರೆ ಇಲ್ಲಿ ಕರಿಬಸವೇಶ್ವರ ರಂಗಯ್ಯನ ಬಾಗಿಲು ಕರಿಬಸವೇಶ್ವರ ಖಾನಾವಳಿ ಅಂತಿದೆ.
ಓಕೆ ಓಕೆ. ಹಾಂ ಹಾಂ.
ನೀವು ಅಲ್ಲಿಗೆ ಹೋಗಿ ಒಳ್ಳೆ ಊಟ, ಒಳ್ಳೆ ಫುಡ್.
ಓಕೆ. ಹಾಂ.
ನೀವು ರಾತ್ರಿ ಎಂಟು ಗಂಟೆ ಸುಖವಾಗಿರ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಓಕೆ.
ಗ್ಯಾಸ್ಟ್ರಿಕ್ ಗಿಸ್ಟ್ರಿಕ್ ಏನೂ ಆಗಲ್ಲ. ಒಳ್ಳೆ ಊಟ ಮಾಡಿ ಅಂತ ಹೇಳ್ತೀವಿ sir.
ಹಾಂ. Okay sir, thank you so much sir.
Thank you.
ಈ ನಮ್ಮ ಕಸ್ಟಮರ್ ಈ ವಿಡಿಯೋ ನೋಡಿ ಬರ್ಬೇಕು ಅನ್ನೋದ್ರೆ ಎಲ್ಲಿ ಬರುತ್ತೆ ಸರ್ ನಿಮ್ಮ ಹೋಟೆಲ್ ಹೋಟೆಲ್ ಆಕ್ಚುಲಿ?
Sir, Doddapete ರಂಗಯ್ಯಂಬಲ್ ಹತ್ರ ಕರಿಬಸವೇಶ್ವರ ಖಾನಾವಳಿ ಅಂತೇಳಿ.
ಖಾನಾವಳಿ, ಓಕೆ. ಸೊ ನಿಮ್ಗೆ ಗೊತ್ತಿರಂಗ ಆವಾಗ ಎಷ್ಟಿತ್ತು ಸರ್ ಒಂದು ಊಟಕ್ಕೆ ಆವಾಗ?
ಹಾ.
ಒಂದು ಊಟಕ್ಕೆ ಎಷ್ಟಿತ್ತು ಸರ್ ನಿಮ್ಗೆ?
ಸರ್, ನಾನು ಹೋಟ್ಲಿಗೆ ಬಂದಾಗ ನನಗೆ ನೆನಪಾಯ್ತು ಪಕ್ಕ,
ಹಾ ಹಾ
ಒಂಬತ್ತು ಎಂಟು ರೂಪಾಯಿ ಎಂಟೂವರೆ ಇತ್ತು ಊಟ.
ಎಂಟೂವರೆ ರೂಪಾಯಿ.
ಹ್ಮ್ ಎಂಬತ್ತೆಂಟರಾಗಿ.
ಓಕೆ. ಎಂಬತ್ತೆಂಟರಾಗೆ. ಓಕೆ ಓಕೆ.
ಈಗ ನೂರು ರೂಪಾಯಿ ಆಗಿದೆ. ಅವಾಗ ಎಂಟೂವರೆ ರೂಪಾಯಿ ಇದ್ರು ಏನಾದ್ರು ಉಳಿತಾ ಇತ್ತು.
ಹಾ.
ಇವತ್ತು ನೂರು ರೂಪಾಯಿ ಆದ್ರೂ ಏನು ಉಳಿಯಲ್ಲ.
ಓಹೋ,
ಯಾಕಂದ್ರೆ ದಾರ ತೀರಾ ಕೊಡ್ಬೇಕಲ್ಲ, ಖರ್ಚು ಜಾಸ್ತಿ ಬರುತ್ತೆ.
ಹೌದು, ಕರೆಕ್ಟ್ ಕರೆಕ್ಟ್.
ಅನ್ನಪೂರ್ಣ ಗೋಧಿ ಹಿಟ್ಟು,
ಹಾ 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 ಹಾ
ಇಲ್ಲ ಸಣ್ಣ ಗೋಲ್ಡ್ ಎಣ್ಣೆ ಕೊಡ್ರಿ,
ಓಕೆ. ಸೊ ಆಲ್ಮೋಸ್ಟ್ ಇಲ್ಲಿ ಮ- ಇಲ್ಲಿ ಬಳಸೋಂತ ಮಸಾಲ ಎಲ್ಲ ನೀವೇ ರೆಡಿ ಮಾಡೋ ಅಂತದ್ದು, ಯಾವ್ದು ಹೊರಗಡೆ ಅಂತಾರಲ್ಲ.
ಎಲ್ಲ ಓನ್ ಪ್ರಾಡಕ್ಟ್. ಹೊರಗಡೆ ಏನು ಬರಲ್ಲ, ಎಲ್ಲ ಓನ್ ಪ್ರಾಡಕ್ಟ್.
ಓಕೆ.
ಅವು ಏನ್ ಬೇಕೋ ಅವತ್ತು ಏನ್ ಬೇಕೋ ಅದ್ ಮಾಡ್ಕೊಂತೀವಿ.
ಹ್ಮ್
ಪಲ್ಯಕ್ಕೆ ಹಾಕ ಸಾಂಬಾರಿ ಹಾಕಲ್ಲ, ಸಾಂಬಾರ್ ಹಾಕಿ ಪಲ್ಯ ಹಾಕಲ್ಲ. ಮತ್ತೆ ರಸಮ್ದೇ ಬೇರೆ.
ಓಕೆ. ಸೊ ಆಮೇಲೆ ಮಾಡಿದ್ದು ಕೂಡ ಫ್ರೆಶ್ ಅವಾಗ ಅವಾಗ್ಲೇ ಖಾಲಿ ಆಗ್ಬಿಡುತ್ತೆ, ಏನು ಉಳಿಯೋದೇ ಇಲ್ಲ.
ಸೋಲ್ಡ್ ಔಟ್. ಒಂದು ಎಣ್ಣೆಗಾಯಿ ಟೈಪ್ ಜಾಸ್ತಿ ಮಾಡ್ತೀವಿ.
ಹಾ ಹಾ ಹಾ
ಕ್ಯಾಪ್ಸಿಕಮ್ಮು, ಹೀರೆಕಾಯಿ, ಆಲೂಗಡ್ಡೆ ಮೂರು ಮಿಕ್ಸ್ ಒಂದು ಎಣ್ಣೆಗಾಯಿ.
ಓಕೆ. ಹಾ ಓಕೆ
ಜವಳಿಕಾಯಿ ಟೈಪ್ ಮಾಡ್ತೀವಿ, ಅದು ಜವಳಿಕಾಯಿ ಮಾಡಿದ್ರೆ ಅದು ಎಣ್ಣೆಗಾಯಿ.
ಓಕೆ.
ನಾಳೆ ಬದನೆಕಾಯಿ ಮಾಡ್ತೀವಿ, ರಾಂಪುರ ಬದನೆಕಾಯಿ ಅಂತೇಳಿ, ಅದು ಎಣ್ಣೆಗಾಯಿ.
ಹಾ ಹಾ ಓಕೆ ಓಕೆ
ವಾರದಲ್ಲಿ ಆರು ದಿವಸದಲ್ಲಿ ನಾಲ್ಕು ಸಹ ಎಣ್ಣೆಗಾಯಿ ಇರುತ್ತೆ.
ಓಕೆ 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 ಹಾ ಹಾ
ಎಣ್ಣೆಗಾಯಿ ಅಂದ್ರೆ ಏನು ಬದನೆಕಾಯಿ ಹಾಕ್ಬೇಕು ಅಂತ ಏನಿಲ್ಲ, ಆ ಮಸಾಲೆ ಅಷ್ಟೇ.
ಹಾ ಹಾ ಓಕೆ. ಸರಿ ಸರಿ ಸರಿ.
ಶೇಂಗಾ ಶೇಂಗಾ ಹಾಕ್ತಿವಿ, ಎಳ್ಳು, ಕುರುಸೆಣ್ಣೆ ಮೂರು ಮಿಕ್ಸ್ ಮಾಡಾಕ್ತಿವಿ.
ಹಾ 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 ಓಕೆ ಓಕೆ ಓಕೆ. ಕಸ್ಟಮರ್ ಒಪಿನಿಯನ್ ಅವಾಗಿಂದ ಇವಾಗ ತನಕ ಹೇಗಿದೆ ಸರ್?
ಇಲ್ಲ ಸರ್, ಅವತ್ತೆಲ್ಲ ಹಳ್ಳಿ ಜನ ಬರ್ತಾ ಇದ್ರು ಹತ್ತಿ ಮಾರ್ಕೆಟ್.
ಹಾ ಹಾ ಓಕೆ.
ಇವಾಗೆಲ್ಲ ಮಾಡರ್ನ್ ಆಗಿದೆ, ಬರೀ ಅಪ್ಸೆಲ್ಸ್, ಹೈಟೆಕ್ ಆ ಥರ ರಾಜಕೀಯ ವ್ಯಕ್ತಿಗಳು
ಹಾ ಹಾ ಅದೇ ಇಪ್ಪತ್ತೈದಿಂದ ಮೂವತ್ತು ವರ್ಷದಿಂದ ಬರ್ತಾ ಇರತ್ತ ಕಸ್ಟಮರ್ಸ್ ಕೂಡ ಈಗಲೂ ಇದಾರೆ ನಿಮ್ಗೆ?
ತುಂಬಾ ಇದ್ದಾರೆ. ಈ ನಲವತ್ತೆಂಟು ಒಳ ಮಾತಾಡ್ಸಿರಲ್ಲ ನಿಮ್ಮ ಹತ್ರ, ಅವರು ಹತ್ತತ್ರ ಎಪ್ಪತ್ತೆರಡು ಎಪ್ಪತ್ನಾಲ್ಕರ ಬಂದಿರೋರು.
ಹೌದು. ಹಾ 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 ಓಕೆ.
ಮಾತಾಡ್ಸಿದ್ರ ಬರ್ತೀನಿ, ಕೊಡ್ತೀನಿ ಅವ್ರಿಗೆ.
ಆಯ್ತು
ಅಯ್ಯ ಕೊಡ್ರಮ್ಮ, ಹದಿನಾರು ಊಟ ಕೊಡ್ರಪ್ಪ. ಮೊಸರ್ಲೇನ್ರ ಬೀಳ್ತಾ ಅಡಿ ಕಡೆಗೆ ಹೋಗ್ತೀನೋ, ಸಾಕು. ಹಾ,
ಸರ್. ಕೊನೆಯದಾಗಿ ಕಸ್ಟಮರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಏನಿಲ್ಲ ಸರ್, ಈ ಕಾಲದಾಗ ಎಲ್ಲ ಕಡೆ ರೋಡ್ ಕಡೆ ಕೆಮಿಕಲ್ ಐಟಮ್ ಜಾಸ್ತಿ ಉಪಯೋಗಿಸ್ತಾರೆ.
ಓಕೆ ಓಕೆ
ನಮ್ಮಲ್ಲಿ ಯಾವ್ದು ಕೆಮಿಕಲ್ ಉಪಯೋಗಿಸಲ್ಲ. ಸ್ಟೀಮ್ ರೈಸ್ ಉಪಯೋಗಿಸಲ್ಲ, ಜೀರಾ ಉಪಯೋಗಿಸ್ತೀವಿ.
ಓಕೆ.
ಪಾಮ್ ಆಯಿಲ್ ಉಪಯೋಗಿಸ್ತಾರೆ ಎಲ್ಲ ಕಡೆನೂ.
ಹಾ ಓಕೆ ಓಕೆ.
ನಮ್ದು ಮಾತ್ರ ಸಣ್ಣ ಗೋಲ್ಡ್ ವಿನರ್ ಉಪಯೋಗಿಸ್ತೀವಿ. ಬೇಕಾದ್ರೆ ಯಾರಾದ್ರೂ ಬಂದು ಚೆಕಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ರೈಟ್.
ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಇಲ್ಲೇ ಅಂತಲ್ಲ, ಯಾವುದೇ ಖಾನಾವಳಿಗೆ ಹೋದ್ರು ಸ್ವಲ್ಪ ಉತ್ತಮ ಖಾನಾವಳಿ.
Thank ಹಾಂ ಓಕೆ ಓಕೆ
ಈ ಟಿಫನ್ ಸೆಂಟರ್ ಮಿಕ್ಸ್ ಆಗಿರ್ತಾವಲ್ಲ, ಅಲ್ಲಿ ಏನೇ ಇದ್ರು ಕೆಮಿಕಲ್ ಇದ್ದೇ ಇರುತ್ತೆ.
ಓಕೆ ಆಯ್ತು.
ಟೇಸ್ಟಿಂಗ್ ಪೌಡ್ರು ಅವನ್ನೆಲ್ಲ ಹಾಕಿ ಹಾಕ್ತಾರೆ. ಖಾನಾವಳಿಗೆ ನಂದಂತಲ್ಲ, ಯಾವುದೇ ಊರಿಗೆ ಹೋಗಿ ತೊಂಬತ್ತು ಹಾಕಲ್ಲ ಅಂತ ನಂಬಿಕೆ ನನಗೆ.
ಹಾಂ Okay, thank you.
okay sir, ಒಳ್ಳೆದಾಗ್ಲಿ.
ಆತ್ಮೀಯರೇ, ನೀವು ಸಹ ದುರ್ಗಕ್ಕೆ ಬಂದರೆ ಈ ಕರಿಬಸವೇಶ್ವರ ಖಾನಾವಳಿಗೆ ಬನ್ನಿ, ಖಡಕ್ chapati ತಿನ್ನಿ. ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವೀಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.